ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಒಂದು Mahindra Supro ಕಳಿಸ್ಕೊಟ್ಟಿದ್ರಲ್ಲ?
ಏನು ರೀ?
Mahindra Supro.
ಹಾಂ ಹಾಂ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 20 ಮಾಡಲ್ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸೆಕೆಂಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅಣ್ಣ, ಗಾಡಿ ರನ್ನಿಂಗ್ 1,10,000 ಆಗಿದೆ ಅಣ್ಣ.
Tyre condition?
Tyre condition normal tyre ಜಬರ್ಸಾವ ಅಣ್ಣ, ಸೀಲ್ ಟೈರ್ ಅಣ್ಣ.
ಎಷ್ಟು ಕೊಡ್ತಿದೆ ಮೈಲೇಜು?
ಮೈಲೇಜ್ 20 ಬರ್ತದೆ ಅಣ್ಣ.
20 ಕೊಡುತ್ತೆ.
ಹಾಂ ಅಣ್ಣ.
ಲೋನ್ ಇದೆಯಾ ಗಾಡಿ ಮೇಲೆ?
ಎಲ್ಲಿಂದ ಅಣ್ಣ?
ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಗೀನ್ ಎಲ್ಲ ಕ್ಲಿಯರ್ ಅಣ್ಣ.
ಫೋರ್ ಗೇರ, ಫೈವ್ ಗೇರ್ ಇದು?
ಫೋರ್ ಗೇರ್ ಅಣ್ಣ.
ಫೋರ್ ಗೇರ್.
ಹೌದು.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ರಾಯಚೂರು.
ರಾಯಚೂರು.
ಹೌದು ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿಲ್ಲ. ರಾಯಚೂರು ಬಾಡಿ.
ಎಷ್ಟು ಹೇಳ್ತೀರಿ ಗಾಡಿ ರೇಟ್ ಇದು?
ಏನು ರೀ?
ಗಾಡಿ ರೇಟ್ ಎಷ್ಟು ಹೇಳ್ತೀರಿ ಇದು?
3.5 ರೀ, ಹೆಚ್ಚು ಕಮ್ಮಿ ಆಗುತ್ತೆ.
3.5 ಹೇಳ್ತಾ. ಫೈನಲ್ ಎಷ್ಟು ಆಗುತ್ತೆ?
ಹೆಚ್ಚು ಕಡಿಮೆ ಏನು ರೀ?
ಫೈನಲ್ ಎಷ್ಟು ಬರುತ್ತೆ?
ಫೈನಲಾ?
ಹಾಂ.
ಬಂದು ಗಾಡಿ ನೋಡ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ ರೀ.
ಇವಾಗ 3.5 ಹೇಳ್ತಾ ಇದ್ದೀರಾ?
3.5 ಹೇಳ್ತಿದ್ದೀವಿ, ಒಂದು ಆತ ಹೆಚ್ಚು ಕಮ್ಮಿ ಆಗುತ್ತೆ ರೀ.
ಎಷ್ಟು, 10-20 ಸಾವಿರ ಬಿಡ್ತೀರಾ?
ಏನು ರೀ?
ಒಂದು 10-20 ಸಾವಿರ ಬಿಡ್ತೀರಾ?
20,000 ಬಿಡ್ಬೋದು, 25,000 ಬಿಡ್ಬೋದು. ಏನು ರೀ, ಅಷ್ಟೇ ರೇಟ್ ಅಂತ ಫಿಕ್ಸ್ ಇಲ್ಲ ರೀ.
ಇವಾಗ 3.5 ಹೇಳ್ತಾ ಇದ್ದೀರಾ?
ಹಾಂ, 3 ಹೇಳ್ತಿದ್ವಿ, ಅಷ್ಟೇ ರೇಟ್ ಅಂತ ಫಿಕ್ಸ್ ಇಲ್ಲ.
2000 ಎಷ್ಟಂದ್ರೆ ಮಾಡಲು?
ಮಾಡಲ್ಲ 20.
ಎಷ್ಟು ಮಾಡಲು ಗಾಡಿ?
20 20.
20. ಲೊಕೇಶನ್ ಏನಂದ್ರೆ ಗಾಡಿ ಲೊಕೇಶನ್?
ರಾಯಚೂರು, ರಾಯಚೂರು ರೀ.
3.5 ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೌದು ಸರ್. ಯಾರು ಸರ್ ಮಾತಾಡೋದು ನೀವು? ಎಲ್ಲಿಂದ, ಎಲ್ಲಿಂದ ರೀ?
ಯೂಟ್ಯೂಬಿಂದ. ಯೂಟ್ಯೂಬಿಂದ ನಾ ಗಾಡಿ ಕಳಿಸಿದ್ರಲ್ಲ ವಾಟ್ಸಪ್ಪಲ್ಲಿ.
ಹಾಂ ಹಾಂ, ಹೌದಾ?
Okay, thank you.